ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ ಮತ್ತೊಮ್ಮೆ ಡಾಕ್ಟರ್ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಏನು ಡಿಗ್ರಿ ಕಾಲೇಜ್ಗೆ ಕೌನ್ಸಿಲಿಂಗ್ ನಡೀತಾ ಇದೆಯೋ, ಈ ಕೌನ್ಸಿಲಿಂಗು ಪೋಸ್ಟ್ಪೋನ್ ಆಗಿದೆ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ನಿಮ್ಗೆಲ್ಲ ಗೊತ್ತಿದೆ. ಆದ್ರೆ ನನ್ಗೆ ಕೆಲವು ಜನ ಪ್ರಶ್ನೆಗಳನ್ನ ಹಾಕಿದ್ದಾರೆ, ಅದನ್ನ ನಿಮ್ಗೆ ಇವತ್ತು ಕ್ಲಿಯರ್ ಮಾಡುವ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದರಲ್ಲಿ ಕೆಲವು ಮಂದಿ ಕೆಲವು ತಪ್ಪುಗಳನ್ನ ಮಾಡ್ತಾರೆ. ಆ ತಪ್ಪುಗಳಿಂದಲೇ ಎಷ್ಟೋ ಸಾರಿ ಆ ಒಂದು ಕೌನ್ಸಿಲಿಂಗ್ ಅಟೆಂಡ್ ಮಾಡೋಕ್ಕಾಗದೆ ಇರ್ಬೋದು, ಅಥವಾ ಕೌನ್ಸಿಲಿಂಗ್ ನಲ್ಲಿ ಜಾಬ್ ತೆಗೆದುಕೊಳ್ಳೋದಕ್ಕೆ ಆಗದೆ ಇರ್ಬೋದು. ಆ ದಿಶೆಯಿಂದಾಗಿ ಈ ತಪ್ಪುಗಳನ್ನ ಮಾಡ್ದೇನೆ ಆದಷ್ಟುನು ನಾನು ಈ ವಿಡಿಯೋದಲ್ಲಿ ಹೇಳ್ತಕ್ಕಂತ ಮಾಹಿತಿಯನ್ನ ನೀಟಾಗಿ ಕೇಳಿಸ್ಕೊಂಡು ಸಿದ್ಧರಿರಿ. ಇಲ್ಲೊಬ್ರು ಕಾಮೆಂಟ್ ಮಾಡಿ ಕೇಳಿದ್ದಾರೆ, ಏನಪ್ಪಾ ಅಂತ ಹೇಳಿದ್ರೆ, ಸರ್ ವೇಕೆನ್ಸಿ ಲಿಸ್ಟ್ ನ ಬಿಟ್ಟಿದ್ದಾರೆ, ಆದ್ರೆ ಅದು ಫುಲ್ ಟೈಮ್ಗ ಪಾರ್ಟ್ ಟೈಮ್ಗ ಗೊತ್ತಾಗ್ತಿಲ್ವಲ್ಲ ಸಾರ್. ಪ್ರೀತಿ ವೀಕ್ಷಕರೇ, ವೇಕೆನ್ಸಿ ಲಿಸ್ಟ್ ಅನ್ನ ಪಾರ್ಟ್ ಟೈಮ್ ಫುಲ್ ಟೈಮ್ ಅಂತ ಮೆನ್ಷನ್ ಮಾಡಿ ಬಿಡಲ್ಲ. ಆದ್ರೆ ಏನು ಪ್ರಿನ್ಸಿಪಾಲ್ರು ಅಪ್ಲೋಡ್ ಮಾಡಿರ್ತಾರೋ ಡೀಟೇಲ್ಸ್ ಅನ್ನ, ಅದರಲ್ಲಿ ಏನು ವರ್ಕ್ ಲೋಡ್ ಮೆನ್ಷನ್ ಮಾಡಿರ್ತಾರೋ ಅದರಲ್ಲಿ ಇರುತ್ತೆ. ನೀವು ಅಲ್ಲಿ ಬೇಕಾದ್ರೆ ಹೋಗಿ ನೋಡ್ಕೋಬಹುದು. ವರ್ಕ್ ಲೋಡ್ ಏನು ಬಿಡ್ತಾರೋ ಆ ವರ್ಕ್ ಲೋಡ್ ಅಲ್ಲಿ ಅದು ಪಾರ್ಟ್ ಟೈಮಾ ಫುಲ್ ಟೈಮ್ ಅಂತ ಇರುತ್ತೆ. ಬಹುತೇಕವಾಗಿ ಪಾರ್ಟ್ ಟೈಮ್ ಅಂತ ಹೇಳಿದ್ರೆ ಹದಿನೈದು ಅವರು ಪ್ರಾಕ್ಟಿಕಲ್ ಇಲ್ಲದೆ ಇದ್ರೆ, ಹತ್ತೊಂಬತ್ತು ಅವರು ಪ್ರಾಕ್ಟಿಕಲ್ ಇದ್ರೆ, ಇನ್ನು ಅದನ್ನು ಹೊರತುಪಡಿಸಿದಂತೆ ಕಡಿಮೆ ಅವರ್ಸ್ ಇದ್ರೆ ಅದು ಪಾರ್ಟ್ ಟೈಮ್ ಅಂತ ಆಗುತ್ತೆ. ಆ ದಿಶೆಯಿಂದಾಗಿ ನೀವು ಈ ಕ್ಲಾರಿಟಿಯನ್ನ ಆ ವರ್ಕ್ ಲೋಡ್ ಏನ್ ಬಿಡ್ತಾರೋ ಅದರಲ್ಲಿ ನೋಡ್ಕೋಬೇಕು. ಇನ್ ನೀವು ಕೇಳ್ಬೋದು, ಮತ್ತೆ ಅದು ನಮಗ್ ಗೊತ್ತೇ ಆಗಿಲ್ಲ ಅಂದ್ರೆ ಏನ್ ಮಾಡೋದು ಅಂತ. ಪ್ರತಿ ವೀಕ್ಷಕರೇ, ಅದು ನಿಮ್ಗೆ ಗೊತ್ತಾಗುತ್ತೆ ಆ ವರ್ಕ್ ಲೋಡ್ ಲಿಸ್ಟ್ ಅನ್ನು ನೋಡಿದ್ರೆ. ಜೊತೆಗೆ ನೀವು ಕೌನ್ಸಿಲಿಂಗ್ ಅಟೆಂಡ್ ಮಾಡಿದಾಗ ಗೊತ್ತಾಗುತ್ತೆ. ಹೇಗೆ ಕೌನ್ಸಿಲಿಂಗು ನೀವು ಆನ್ಲೈನ್ ಅಲ್ಲಿ ಇರ್ತೀರಾ, ಅವ್ರು ಹೇಳ್ತಾರೆ ಇದು ಹದಿನೈದು ಅವರ್ ಇದೆ, ಇದು ಎಂಟು ಅವರ್ ಇದೆ, ಇದು ನಾಲ್ಕು ಅವರ್ ಇದೆ ಅಂತ ಹೇಳ್ತಾರೆ. ಹಾಗೂ ಕೂಡ ನಿಮ್ಗದು ಗೊತ್ತಾಗುತ್ತೆ ಇದು ಪಾರ್ಟ್ ಟೈಮಾ ಫುಲ್ ಟೈಮಾ ಅಂತಕ್ಕಂಥದ್ದು ಕೂಡ ಗೊತ್ತಾಗುತ್ತೆ. ಇದ್ರಲ್ಲಿ ಹೆಚ್ಚು ಕನ್ಫ್ಯೂಷನ್ಸ್ ಏನು ನಿಮ್ಗೆ ಬೇಕಾಗಿಲ್ಲ. ವರ್ಕ್ ಲೋಡ್ ಲಿಸ್ಟ್ ಅನ್ನ ನೋಡ್ಕೊಳ್ಳಿ ಅಥವಾ ಕೌನ್ಸಿಲಿಂಗ್ ನಲ್ಲಿ ಹೇಳ್ತಾರೆ. ನನ್ನ ಪ್ರಕಾರ ವರ್ಕ್ ಲೋಡ್ ಲಿಸ್ಟ್ ಅನ್ನ ನೋಡ್ಕೊಂಡು ಅದು ಪಾರ್ಟಾ ಫುಲ್ ಅಂತಕ್ಕಂಥದ್ದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದು ಉತ್ತಮ. ಮತ್ತೆ ಇನ್ನೊಬ್ರು ಕೇಳ್ಕೊಂಡಿದ್ದಾರೆ, ಏನಪ್ಪಾ ಅಂತ ಹೇಳಿದ್ರೆ, ಸರ್ ನಾವು ಕೌನ್ಸಿಲಿಂಗ್ ಅಟೆಂಡ್ ಮಾಡುವಾಗ ಆನ್ಲೈನ್ ಅಲ್ಲಿ ಅಟೆಂಡ್ ಮಾಡ್ಬೇಕಾಗತ್ತೆ, ಒಂದ್ ವೇಳೆ ನಮ್ ನೆಟ್ವರ್ಕ್ ಪ್ರಾಬ್ಲಮ್ ಅಥವಾ ಬ್ಯಾಟ್ರಿ ಪ್ರಾಬ್ಲಮ್ ಇನ್ನೇನೇನೋ ಸಮಸ್ಯೆಗಳಿಂದ ಏನಾದ್ರೂ ನಮ್ಗೆ ಡಿಸ್ಕನೆಕ್ಟ್ ಆಗೋದೋ ಅಥವಾ ಅಟೆಂಡ್ ಮಾಡೋಕ್ ಆಗದೆ ಇರೋದೋ ಆದಂತ ಸಂದರ್ಭದಲ್ಲಿ ಮತ್ತೊಂದು ಚಾನ್ಸ್ ಅನ್ನ ಕೊಡ್ತಾರಾ ಅಂತ ಕ್ಲಿಯರ್ ಮಾಡ್ತಾ ಇದ್ದೀನಿ. ನಿಮ್ಗೆ ನಿಮ್ಮ ಏನು ನಂಬರ್ ಬಂದಾಗ, ಅಂದ್ರೆ ಮೆರಿಟ್ ಲಿಸ್ಟ್ ಅಲ್ಲಿ ನಿಮ್ ನಂಬರ್ ಏನಿರುತ್ತೋ ಆ ನಂಬರ್ ಬಂದಾಗ ನೀವು ಅಲ್ಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಕ್ಯಾಂಡಿಡೇಟ್ ಹೋಗುತ್ತದು. ಆ ನೆಕ್ಸ್ಟ್ ಕ್ಯಾಂಡಿಡೇಟ್ ಏನಾದ್ರೂ ಮುಗಿಸಿದ ಮೇಲೆ ನಿಮ್ಗೆ ಬರೋಕಾದ್ರೆ ಅವರು ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ಒಂದು ವೇಳೆ ನಿಮ್ಮ ಆ ಸಬ್ಜೆಕ್ಟ್ ಅಲ್ಲಿ ಇರ್ತಕ್ಕಂತ ಎಲ್ಲ ವೇಕೆನ್ಸಿ ಕಂಪ್ಲೀಟ್ ಆಗೋವರೆಗೂ ಕೂಡ ನೀವು ಬಂದಿಲ್ಲ ಅಥವಾ ಕಂಪ್ಲೀಟ್ ಆದ್ಮೇಲೆ ಬಂದ್ರಿ ಅಂದ್ರೆ ನಿಮಗ್ ಚಾನ್ಸ್ ಇರಲ್ಲ. ಇನ್ ಬಿಟ್ವೀನ್ ಬಂದು ನನ್ಗೆ ಈ ತರ ಸಮಸ್ಯೆ ಇತ್ತು ಅಂತ ಕೇಳ್ಕೊಂಡು ಸ್ವಲ್ಪ ಏನಾದ್ರು ರಿಕ್ವೆಸ್ಟ್ ಮಾಡಿದ್ರೆ ನೀವೇನಾದ್ರೂ ಮೊದಲನೇವರು ಎರಡನೇವರು ಇದ್ರೆ ಕೊಡುವ ಚಾನ್ಸಸ್ ಇರುತ್ತೆ. ಆದ್ರೆ ಆ ಒಂದು ಕಂಪ್ಲೀಟ್ ರಿಕ್ರೂಟ್ಮೆಂಟ್ ಮುಗಿದ ಮೇಲೆ, ಅಂದ್ರೆ ಆ ಸಬ್ಜೆಕ್ಟ್ ಗೆ ಎಷ್ಟು ವೇಕೆನ್ಸಿ ಇರುತ್ತೋ ಅಷ್ಟು ಮುಗಿದ ಮೇಲೆ ನೀವು ಬಂದ್ರೆ ಯಾವುದೇ ಕಾರಣಕ್ಕೂ ಕೊಡಲ್ಲ. ಜೊತೆಗೆ ಮತ್ತೊಂದಿನ ನಿಮ್ಗಾಗಿ ಕೌನ್ಸಿಲಿಂಗ್ ನ ನಡ್ಸೋದಿಲ್ಲ. ಪ್ರೀತಿಯ ವೀಕ್ಷಕರೇ, ಕ್ಲಾರಿಟಿ ತಗೊಳ್ಳಿ. ನೀವು ನೆಟ್ವರ್ಕ್ ಇರೋ ಪ್ಲೇಸ್ ಅಲ್ಲಿ ಇರ್ಬೇಕು, ಡೇಟಾ ಇರ್ಬೇಕು ನಿಮ್ಮ ಹತ್ರ, ಜೊತೆಗೆ ಬ್ಯಾಟ್ರಿ ಮೊಬೈಲ್ ಅಲ್ಲಿ ಚೆನ್ನಾಗಿರ್ಬೇಕು. ಇವೆಲ್ಲವನ್ನ ಕನ್ಫರ್ಮ್ ಮಾಡ್ಕೊಂಡು ಆ ಕಡೆ ಕುಳಿತುಕೊಳ್ಳಿ, ಆ ಜಾಗಗಳಲ್ಲಿ ಕುಳಿತುಕೊಳ್ಳಿ. ಇದು ಬಹಳ ಉತ್ತಮವಾದಂತ ಆಯ್ಕೆ ಆಗುತ್ತೆ. ಇನ್ನು ಜೊತೆಗೆ ಸರ್ ಹೆಚ್ಚಿಗೆ ಲಿಸ್ಟ್ ಬಿಡಲ್ವಾ ಸರ್ ಅಂತ ಕೇಳಿದ್ದಾರೆ. ಪ್ರೀತಿ ವೀಕ್ಷಕರೇ, ಹೈದರಾಬಾದ್ ಕರ್ನಾಟಕ ಅಂತ ಸಪರೇಟ್ ಲಿಸ್ಟ್ ಅನ್ನ ಮಾಡಿ ಬಿಡೋದಿಲ್ಲ. ಬಹುತೇಕವಾಗಿ ನೀವು ಅಪ್ಲೈ ಮಾಡ್ಕೊಂಡಿರ್ತೀರಾ, ಅಲ್ಲಿಗೆ ನೀವು ಆ ಪೋಸ್ಟಿಂಗ್ಸ್ ನ ತಗೋಬೇಕಾಗತ್ತೆ. ಅದಷ್ಟೇ ನಿಮಗ್ ಬೇಕಾಗಿರೋದು. ನೀವು ಆಯ್ಕೆ ಮಾಡುವ ಪ್ಲೇಸ್ ಅನ್ನ ಹೆಚ್ಚಿಗೆ ಆಗಿ ಆಯ್ಕೆ ಮಾಡ್ಕೊಳ್ಳಿ, ಅಲ್ಲಿಗೆ ಹೋಗಿ ನೀವು ರಿಪೋರ್ಟ್ ನ ಆಗಿ, ಅದಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ನಾನು ಕೌನ್ಸಿಲಿಂಗ್ ನ ಹೇಗೆ ಅಟೆಂಡ್ ಮಾಡ್ಬೇಕು ಅಂತ ಹೇಳಿ ನಾನು ನಿನ್ನೆ ದಿನ ವಿಡಿಯೋದಲ್ಲಿ ಆ ವಿತ್ ಏನು ಮೆರಿಟ್ ಲಿಸ್ಟ್ ಇತ್ತೋ ಅಥವಾ ವೇಕೆನ್ಸಿ ಲಿಸ್ಟ್ ಇತ್ತೋ ಅದನ್ನೆಲ್ಲ ತೋರಿಸಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದ್ರೂ ಇನ್ನೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ. ಜೊತೆಗೆ ಇವತ್ತು ಇನ್ನೊಂದು ಕ್ಲಾರಿಟಿಯನ್ನ ನಿಮ್ಗೆ ಕೊಡ್ಬೇಕಾಗತ್ತೆ. ಎಷ್ಟೋ ಜನ ಆಲ್ರೆಡಿ ವರ್ಕ್ ಮಾಡ್ತಿರ್ತಕ್ಕಂಥವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಕೂಡ ಕೌನ್ಸಿಲಿಂಗ್ ಅಟೆಂಡ್ ಮಾಡ್ಬೇಕು ಎಂಬುದಾಗಿ ಕೆಲವು ಜನ ಹೇಳ್ತಿದ್ದಾರೆ. ಇದರ ಅವಶ್ಯಕತೆ ಇಲ್ಲ. ಜೊತೆಗೆ ಕೆಲವು ಜನದ್ದು ನೇಮ್ ಬಂದಿದೆಯಂತೆ, ಆಲ್ರೆಡಿ ವರ್ಕ್ ಮಾಡ್ತಿರೋರು ಏನೋ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ನಲ್ಲಿ ವರ್ಕ್ ಮಾಡ್ತಿದಾರೋ ಅವ್ರಿಗೆ ಕಂಟಿನ್ಯೂಷನ್ಸ್ ಕೊಟ್ಟಿದೆಯೋ ಅವ್ರ ನೇಮು ಈ ವೇಕೆನ್ಸಿ ಲಿಸ್ಟ್ ಅಲ್ಲಿ ಇದೆಯಂತೆ, ಅದಕ್ಕೆ ನಾವು ಕೂಡ ಅಟೆಂಡ್ ಮಾಡ್ಬೇಕಾಗತ್ತೆ ಅಂತಕ್ಕಂತ ಒಂದು ಮಾಹಿತಿಯನ್ನ ನಂಬಿ ಹೋಗ್ತಿದ್ದಾರೆ. ಆದ್ರೆ ಡಿ ಸಿ ಗೆ ಇವತ್ತು ಕೆಲವು ಈ ತರದ ಕನ್ಫ್ಯೂಷನ್ಸ್ ಗಳೇ ಬಂತು. ಆ ಕೆಲವರು ಲಿಸ್ಟ್ ಅಲ್ಲಿ ಬಂದಿದ್ರು, ಕೆಲವರು ಲಿಸ್ಟ್ ಅಲ್ಲಿ ಬಂದಿಲ್ಲ. ಮತ್ತೆ ಕಾಲೇಜ್ಗಳು ಒಂದು ಪ್ರಾಪರ್ ಒಂದು ಏನೋ ವರ್ಕ್ ಲೋಡ್ ಅನ್ನ ಅಲರ್ಟ್ ಮಾಡಿ ಅದಕ್ಕೆ ಎಷ್ಟು ಬೇಕು ಅಂತಕ್ಕಂಥದ್ದು ಒಂದು ನೀಡಿರ್ಲಿಲ್ಲ. ಈ ನೆಲೆಯಲ್ಲಿ ಕೆಲವು ಕನ್ಫ್ಯೂಷನ್ ಗಳು ಇದ್ದುದ್ರಿಂದ ಅದನ್ನ ಪರಿಹರಿಸುವುದಕ್ಕೆ ಅಂತಲೇ ಈ ಒಂದು ದಿನವನ್ನ ಪೋಸ್ಟ್ಪೋನ್ ಮಾಡಲಾಗಿದೆ. ಎಂಟನೇ ತಾರೀಕು ಹೋಗಿದ್ದಾರೆ. ಜೊತೆಗೆ ನೀವು ಮೆರಿಟ್ ಲಿಸ್ಟ್ ಅನ್ನ ಏನು ಅವರು ಬಿಟ್ಟಿದಾರೋ ಅದರಲ್ಲಿ ನೋಡ್ಕೊಳ್ಳಿ. ಮೇಲ್ಗಡೆ ಒಂದು ನೋಟ್ ಅಲ್ಲಿ ಒಂದು ಮೂರು ಪಾಯಿಂಟ್ಸ್ ಇದೆ. ಆ ಮೂರು ಪಾಯಿಂಟ್ಸ್ ಅಲ್ಲಿ ಹೇಳ್ತಾ ಇದ್ದಾರೆ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾರು ವರ್ಕ್ ಮಾಡಿದಾರೋ ಅವರು ಪಾರ್ಟಿಸಿಪೇಟ್ ಮಾಡುವ ಅವಶ್ಯಕತೆ ಇಲ್ಲ. ಮತ್ತೆ ಈ ಏನು ಮೆರಿಟ್ ಲಿಸ್ಟ್ ಅಲ್ಲಿ ಇರ್ತಕ್ಕಂಥವ್ರು ಕೌನ್ಸಿಲಿಂಗ್ ಅಟೆಂಡ್ ಆಗ್ತಾರೋ, ಇದು ಕೌನ್ಸಿಲಿಂಗ್ ಮೆರಿಟ್ ಲಿಸ್ಟ್ ಅಲ್ಲಿ ಇರೋರ್ಗೆಲ್ಲ ಸಿಗುತ್ತಾ ಅಂದ್ರೆ ಇಲ್ಲ. ಮೆರಿಟ್ ಲಿಸ್ಟ್ ಅಲ್ಲಿ ನಡೀತಾ ಇರುತ್ತೆ, ಒನ್ ಟೂ ತ್ರೀ ಫೋರ್ ಅಂತ ನಡೀತಾ ಇರುತ್ತೆ. ಎಷ್ಟು ವೇಕೆನ್ಸಿ ಇದೆಯೋ ಅದು ಕಂಪ್ಲೀಟ್ ಆದ ತಕ್ಷಣ ಅಷ್ಟಕ್ಕೆ ಮುಗಿಸ್ಬಿಡ್ತಾರೆ. ಇನ್ ನೆಕ್ಸ್ಟ್ ಯಾರು ಇರ್ತಾರೋ ಅವ್ರಿಗೆ ಕೌನ್ಸಿಲಿಂಗ್ ಮಾಡೋದಿಲ್ಲ. ಇದನ್ನು ಕೂಡ ಕನ್ಫರ್ಮ್ ಮಾಡ್ಕೊಳ್ಳಿ, ಅಲ್ಲೇ ಹೇಳಿದ್ದಾರೆ. ಪ್ರೀತಿ ವೀಕ್ಷಕರೇ ಪ್ರೀತಿ ವೀಕ್ಷಕರೇ ಏನು ಸಾವಿರದ ನೂರ ಐವತ್ತೊಂಬತ್ತು ಪೋಸ್ಟ್ ಗಳಿಗೆ ಈ ಒಂದು ಕೌನ್ಸಿಲಿಂಗ್ ನಡೀತಾ ಇದೆಯೋ, ಇದು ಅಷ್ಟೇ ಪೋಸ್ಟ್ ಗಳಿಗೆ ನಡೀತಾ ಇದೆ, ಬೇರೆ ಯಾವ್ದಕ್ಕೂ ನಡೀತಾ ಇಲ್ಲ. ಯಾರು ಕೌನ್ಸಿಲಿಂಗ್ ನ ಅಟೆಂಡ್ ಮಾಡ್ಬೇಕು ಅಂತಿದ್ದೀರೋ ಅವರು ರೆಡಿ ಆಗಿರಿ. ನಾಳೆಗೆ ಕೌನ್ಸಿಲಿಂಗ್ ಆರಂಭ ಆಗುತ್ತೆ. ನಿಮ್ಗೆ ಕೊಟ್ಟಿರ್ತಕ್ಕಂಥ ಶೆಡ್ಯೂಲ್ ಗಳನ್ನ ನೀಟಾಗಿ ವೆಬ್ಸೈಟ್ ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಅಲ್ಲಿ ಕೊಟ್ಟಿದ್ದಾರೆ ಯಾವ ಟೀಮ್ ಅಲ್ಲಿ ನಡೆಯುತ್ತೆ, ಏನು, ಅದ್ರ ವೆಬೆಕ್ಸ್ ಲಿಂಕ್ ಯಾವ್ದು ಎಲ್ಲಾನು ಕೊಟ್ಟಿದ್ದಾರೆ. ಅದನ್ನ ನೀಟಾಗಿ ನೋಡ್ಕೊಳ್ಳಿ. ಅದರಂತೆ ನೀವು ಅಟೆಂಡ್ ಆಗ್ಲಿಕ್ಕೆ ಸಿದ್ಧರಾಗಿರಿ. ನಿಮ್ಗಲ್ಲಿ ಬೇರೆ ಏನೋ ಹೆಚ್ಚು ಕೇಳೋದಿಲ್ಲ. ನೀವು ಯಾವ ಕಾಲೇಜ್ ತಗೊಳ್ತೀರಿ ಏನು ಅಂತ ಹೇಳಿದ್ದಾರೆ. ನಾನು ಕಳೆದ ವಿಡಿಯೋದಲ್ಲಿ ಅದನ್ನ ನಿಮ್ಗೆ ಹೇಳಿದ್ದೀನಿ, ಯಾವ ಕಾಲೇಜ್ ಅಂತ ತಗೊಳ್ಳುವಾಗ ಹೇಗ್ ಕೇಳ್ತಾರೆ ಏನು ಅಂತ ಹೇಳಿ. ನಿಮ್ಗೆ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಆ ವಿಡಿಯೋನ ನನ್ನ ಎಂಡ್ ಸ್ಕ್ರೀನ್ ಅಲ್ಲಿ ಕೊಟ್ಟಿರ್ತೀನಿ ಮತ್ತು I card ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡ್ಕೊಳ್ಳಿ, ಮತ್ತೊಮ್ಮೆ ಕನ್ಫರ್ಮ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಇದಿಷ್ಟು ಮಾಹಿತಿ ಆಗಿತ್ತು, ಹೇಳಲಿಕ್ಕೆ ಹೆಚ್ಚು ಏನು ಇಲ್ಲ. ನಿಮ್ಗೆ ಏನಾದ್ರೂ ಇನ್ನೂ ವಿಚಾರಗಳು ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಆನ್ ಇದೆ, ಕಾಮೆಂಟ್ ಮಾಡಿ. ನಾನು ಅದಕ್ಕೆ ತಕ್ಕಂತಹ ಕೆಲವು ಉತ್ತರಗಳನ್ನ ಕೊಡ್ಲಿಕ್ಕೆ ವಿಡಿಯೋ ಮಾಡ್ತೇನೆ. ಪ್ರೀತಿಯ ವೀಕ್ಷಕರೇ, ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಎಲ್ಲರಿಗೂ ಆಲ್ the best.